ಕನಕಪುರದ ಮೂಲೆಗುಂದಿಯಲ್ಲಿ ಇಂದು ಅರ್ಕಾವತಿ ಜಲಾಶಯ ಬಲದಂಡೆ ಏತ ನೀರಾವರಿ ಯೋಜನೆಯ ಪುನಶ್ಚೇತನ ಕಾಮಗಾರಿಯ ಪರೀಕ್ಷಾರ್ಥಕ್ಕೆ ಚಾಲನೆ ನೀಡಿ ಮಾತನಾಡಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರು, ಅರ್ಕಾವತಿ ಜಲಾಶಯ ಬಲದಂಡೆ ಏತ ನೀರಾವರಿ ಯೋಜನೆಯ ಫಲಾನುಭವಿಗಳಾದ ರೈತರು ಮತ್ತು ಜನರಿಗೆ ನೀರು ತಲುಪಬೇಕು, ಅವರಿಗೆ ಆಗುತ್ತಿರುವ ಅನಾನುಕೂಲಗಳನ್ನು ಸರಿಪಡಿಸಬೇಕು, ಆಗ ಮಾತ್ರ ಕಾಮಗಾರಿಯ ಉದ್ದೇಶ ಸಫಲವಾಗುತ್ತದೆ. ಕಾಮಗಾರಿ ಪೂರ್ಣಗೊಂಡು ಸಣ್ಣ ಸಣ್ಣ ಸಮಸ್ಯೆಗಳಿಂದ ಫಲಾನುಭವಿಗಳಿಗೆ ಅನುಕೂಲವಾಗದೇ ಇದ್ದಲ್ಲಿ ಕಾಮಗಾರಿಯ ಉದ್ದೇಶ ಈಡೇರಿದಂತೆ ಆಗುವುದಿಲ್ಲ. ಹಾಗಾಗಿ ಇಂದು ಈ ಯೋಜನೆಯ ಪುನಶ್ಚೇತನ ಕಾಮಗಾರಿಯ ಪರೀಕ್ಷಾರ್ಥಕ್ಕೆ ಚಾಲನೆ ನೀಡಲಾಗಿದೆ. ಜನರ ಸೇವೆಯೇ ನಮ್ಮ ಕಾಯಕ, ಅದರಂತೆ ನಾವು ಜನರಿಗಾಗಿ ಕೆಲಸ ಮಾಡುತ್ತಿದ್ದೇವೆ. ಶ್ರಮ ಇದ್ದಲ್ಲಿ ಫಲ ಸಿಗುತ್ತದೆ ಎಂಬುದಕ್ಕೆ ನಮ್ಮ ಯೋಜನೆಗಳು ಸಾಕಾರಗೊಳ್ಳುತ್ತಿರುವುದೇ ಸಾಕ್ಷಿ. ಹಿಂದಿನ ಸರ್ಕಾರಗಳು ಮಾಡಲು ಸಾಧ್ಯವಾಗದ ಕೆಲಸಗಳನ್ನು ಇಂದು ನಾವು ಮಾಡಿ ತೋರಿಸಿದ್ದೇವೆ. ರೈತರ ಹಾಗೂ ಜನರ ಕಲ್ಯಾಣಕ್ಕಾಗಿ ನಮ್ಮ ಸರ್ಕಾರ ಯಾವಾಗಲೂ ಕಾರ್ಯನಿರ್ವಹಿಸುತ್ತದೆ ಎಂದು ತಿಳಿಸಿದರು.
ಸರ್, ಯೋಜನೆಗೆ ಚಾಲನೆ ಕೊಟ್ಟಿದ್ದೀರಿ
ನೋಡಪ್ಪ, ನಿನ್ನೆ ಎತ್ತಿನೊಳೆ, ಇವತ್ತು ಅರ್ಕಾವತಿ ಜಲಾಶಯ ಯೋಜನೆಗೆ ಭಾಳ ದಿನದಿಂದ ಈ ಬಲ್ದಂಡ ನಾಲೆಗೆ, ನಮ್ಮ ದೊಡ್ಡಾಲಹಳ್ಳಿ ಕೆರೆಗೆ ಇಲ್ಲಿಂದ ನೀರು ತೆಗೆದುಕೊಂಡು ಹೋಗಬೇಕು, ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಅಂತ. ಬಟ್ ದುರ್ದೈವ ಏನಪ್ಪ ಅಂದರೆ, ನಮಗೆ ನಾನು ಯಾಕೆ ಇದನ್ನು ಅರ್ಜೆಂಟು ಈಗ ಮಾಡಿಸ್ದೆ ಅಂದರೆ, ನಮ್ಮ ತಾಲೂಕಲ್ಲಿ ಮಂಡ್ಯ, ರಾಮನಗರ ಇಲ್ಲೆಲ್ಲ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಬರೀ ರಾಗಿ, ಕಡಲೆಕಾಯಿ ಬೆಳ್ಕೊಬೋದಷ್ಟೇ. ಇಲ್ಲಿ ಇಡೀ ನಮ್ಮ ಜಿಲ್ಲೆಗೇ ಮಳೆ ಭಾಳ ಕಡಿಮೆ ಆಗಿದೆ. ಕೆರೆಗಳು ಯಾವುದು ತುಂಬ್ತಾ ಇಲ್ಲ. ಬೇರೆ ಏನೋ ನಮ್ಮ ಕನ್ನಂಬಾಡಿ ಕಟ್ಟೆ ಕಟ್ಟಿರ್ಬೋದು, ತುಂಬಿರ್ಬೋದು, ತುಂಗ ತುಂಗಿರ್ಬೋದು. ಬೇರೆ ಕಡೆಲ್ಲ ನೀರು ಬ ಮಳೆ ಬರ್ತಾಯಿದೆ, ಆದರೆ ಇಲ್ಲಿ ನೀರು ಕಡಿಮೆ ಆಗಿದೆ. ಸೊ ಅಂತರ್ಜಲವನ್ನು ಹೆಚ್ಚಿಸಬೇಕು ಅನ್ನೋ ದೃಷ್ಟಿಯಿಂದ ಇದು ಭಾಳ ದಿನದಿಂದ ನಾನು ಇದನ್ನು ಪ್ಲ್ಯಾನ್ ಹಾಕಿ ಇಟ್ಕೊಂಡಿದ್ದೆ. ಇದನ್ನು ಇದಕ್ಕೆ ಚಾಲನೆ ಕೊಟ್ಟಿದ್ದೇನೆ ಇವತ್ತು. ಈಗ ತಾನೇ ಮಿಷಿನ್ ಆನ್ ಮಾಡಿದ್ದೀನಿ.
ಎಷ್ಟು ಗ್ರಾಮಗಳಿಗೆ ನೀರು ಸರಬರಾಜು?
ಇದು ಸುಮಾರು ಒಂದು ನಾಲ್ಕು ಸಾವಿರ ಎಕರೆ ಈ ರೈಟ್ ಸೈಡಲ್ಲಿ ಅನುಕೂಲ ಆಗ್ತದೆ. ಸೊ ಇದೆಲ್ಲ ಡೀಟೇಲ್ ಎಲ್ಲ ಈಗ ಹೇಳ್ತೀನಿ ನಾನು.
ಸರ್, ಪ್ರಮುಖವಾಗಿ ಸರ್, ಈ ಮೇಕೆದಾಟು ಯೋಜನೆಗೆ ಬಹಳಷ್ಟು ಒತ್ತಡಗಳು ಕೇಳಿ ಬರ್ತಾ ಇದ್ರು ಕೂಡ ಪರ್ಮಿಷನ್ಗೋಸ್ಕರ ಪರದಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆಯಾ ಸರ್ ರಾಜ್ಯ ಸರ್ಕಾರಗಳು?
ನೋಡ್ರಿ, ಬಿ ಜೆ ಪಿಯವರು ಸಹಕಾರ ಮಾಡಿದ್ರೆ ಒಂದೇ ದಿನಕ್ಕೆ ಆಗ್ತದೆ. ಬಿ ಜೆ ಪಿಯವರು ಮಾಡ್ತಾಯಿಲ್ಲ. ಆದರೆ ನನಗೆ ಕೋರ್ಟಲ್ಲಿ ಭರವಸೆ ಇದೆ, ಕೋರ್ಟಲ್ಲಿ ನಮ್ಗೆ ಆದೇಶ ಸಿಗ್ತದೆ. ನಮ್ಮ ಜಾಗದಲ್ಲಿ ನಾವು ಮಾಡಲೇಬೇಕು, ಅದನ್ನು ಮಾಡ್ತೀನಿ. ಅದೊಂದು ದೊಡ್ಡ ಚಾಲೆಂಜ್ ವಿಚಾರ. ಕೆಲವರು ಅಡಚಣೆ ಮಾಡ್ತಾರೆ, ಮಾಡಲಿ, ಮಾಡೋರೆಲ್ಲ ಮಾಡಲಿ.
ಸರ್, ಈ ಅವಧಿಯಲ್ಲೇ ಆಗುತ್ತೆ ಸರ್? ನೀವು ಕೂಡ ಜಲಸಂಪನ್ಮೂಲ ಸಚಿವರಾಗಿದ್ದೀರಿ, ನಿಮ್ಮ ಅವಧಿಯಲ್ಲೇ ಆಗ್ತದಾ ಹೇಗೆ ಸರ್?
ನೋಡಿ, ಸಮಯ ಇದಕ್ಕೆಲ್ಲ ಉತ್ತರ ಕೊಡ್ತದೆ.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.